ಶ್ರಮ ಬೇಗ ಏನು ಸಮಸ್ಯೆ ಏನಾಗಿದೆ?
ಬೇಗಂ ಸರ್. ಬಸ್ ಇಲ್ಲ sir, time to time bus ಇಲ್ಲ, ಏನಿಲ್ಲ.
ಹ್ಞೂ
ಕೇಳಿದ್ರೆ ಡಿಪೋದವ್ರಿಗೆ ಕೇಳಿದ್ರೆ ಒಂದ್ ವಾರ ಬಿಟ್ಬಿಡ್ತೀವಿ, ಒಂದ್ ವಾರ ಬಿಟ್ಕೇಶಿ ನಾವು ಕಳಿಸ್ತೀವಿ, ಆ ತರ ಈ ತರ ಅಂತ ಹೇಳ್ತಾರೆ.
ಹ್ಞೂ
ಯಾರು ಬಸ್ ಕಳಿಸ್ತಿಲ್ಲ ಸರ್. ನಾವು ಬಸ್ ಕೇಳ್ತಿರೋದು ಗೌರ್ಮೆಂಟ್ ಬಸ್, ಅವ್ರ ಅಪ್ಪನ ಮನೆಯಿಂದ ನಾವು ಕೇಳ್ತಿದೀವಿ.
ಅಲ್ಲ.
ಇಲ್ಲ ತಾನೆ, ಟೈಮ್ ಟು ಟೈಮ್ ಬಸ್ ಇಲ್ಲ ಸರ್. ನಾವು ಕಾಲೇಜ್ಗೆ ಯಾವಾಗ ಸರ್ ಹೋಗ್ಬೇಕು? ಸ್ಕೂಲ್ ಮಕ್ಳ ತರ ನಾವು ಬರ್ತೀವಿ. ಅದೆಲ್ಲ ಬಿಟ್ಟು ಕೇಶಿ ಒಂಬತ್ತು ಗಂಟೆಗೆ ಬಸ್ ಬರುತ್ತೆ ಸರ್. ನಾವ್ ಯಾವಾಗ ಕಾಲೇಜ್ಗೆ ಹೋಗ್ಬೇಕು, ಯಾವಾಗ ಅಟೆಂಡ್ ಆಗ್ಬೇಕು? ಕಾಲೇಜಲ್ಲಿ ನೋಡಿದ್ರೆ ಯಾಕೆ ಲೇಟ್ ಅಂತ ಕೇಳ್ತಾರೆ. ಬಸ್ ಲೇಟ್ ಅಂತ ಹೇಳಿದ್ರೆ ನಮ್ಗೆ ಏನ್ ಹೇಳ್ತೀರಾ ಅಂತ ಅವ್ರು ಹೇಳ್ತಾರೆ. ಇವ್ರು ನೋಡಿದ್ರೆ ಬಸ್ ಬಿಡ್ತಿಲ್ಲ. ಎಷ್ಟ್ ಸಾರಿ ಸರ್ ಹೇಳ್ಬೇಕು ನಾವು ಡಿಪೋದವ್ರಿಗೆ? ಒಂದ್ ಕಿತ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಕ್ಕಿಲ್ವಾ?
ಯಾವ ತಾಲೂಕು ನಿಮ್ಮದು?
ಮಾನ್ವಿ ಸರ್,
ನಿಮ್ಮದು ಯಾವ ರೂಟ್ ಬಸ್ಸು ಸಮಸ್ಯೆ ಆಗಿರೋದು?
ಕೋತ್ನಾಳ್ ಟು ಮರ್ಕಂದಿನಿ ಸರ್.
ಅಲ್ಲ, ಈ ರೀತಿ ಎಷ್ಟು ದಿನಗಳ ಸಮಸ್ಯೆ ಇದೆ ಇದು?
ಈಗ ಜಗ್ಗೆ ವರ್ಷ ಆಯ್ತು ಸರ್, ಏನಿಲ್ಲ ಅಂದ್ರೆ ಒಂದ್ ಎರಡ್ ಮೂರ್ ವರ್ಷ ಆಯ್ತು ಸರ್.
ಹಾಂ
ನಾವ್ ಕೇಳಿದೀವಿ ಸರ್, ಸೆಕೆಂಡ್ ಪಿ ಯು ಇದ್ದಾಗೂನು ಬಸ್ ಕೇಳಿದೀವಿ ಸರ್.
ಹಾಂ
ಬಟ್ ಅವ್ರು ಹೇಳಿದ್ ಒಂದೇ ಸರ್, ಲೆಟರ್ ಬರ್ಕೊಡಿ ಬಸ್ ಬರುತ್ತೆ ಅಂತ ಹೇಳಿ. ಎಲ್ಲಿ ಸರ್ ಬಂತು ಬಸ್?
ಹಾಂ ಹ್ಞೂ ಇದಕ್ಕೆಲ್ಲ ಕಾರಣ ಯಾರು ರೀ?
ಬರ್ಲೇ ಇಲ್ಲ. ಮಾನ್ವಿಯರು ಸರ್ ಬಸ್ ಫ್ರೀ ಮಾಡಿದ್ರು, ನಾವು ಪಾಸ್ ಮಾಡ್ಕೊಳ್ತಿದ್ವಿ ಸರ್.
ಹಾಂ
ಬಸ್ ಯಾಕೆ ಸರ್ ಫ್ರೀ ಮಾಡಿದ್ರು ಅವರು? ಬಸ್ ಬಸ್ ಫ್ರೀ ಮಾಡಿದ್ರು, ಎಲ್ಲ ಫುಲ್ ರಶ್ ಅದು ಸರ್.
ಹಾಂ
ಅದಕ್ಕೆ ಅವ್ರು ನಮ್ಮ ಊರಿಗೆ ಹಳ್ಳಿಗೆ ಬಸ್ ಕಳಿಸ್ತಿಲ್ಲ, ಏನ್ ಕಳಿಸ್ತಿಲ್ಲ. ಹಳ್ಳಿ ಮಕ್ಕಳು ಏನು ಮಾತಾಡಲ್ಲ, ಏನು ಇದ್ ಮಾಡಲ್ಲ ಅಂತೇಳಿ ಬಸ್ ಕಳಿಸ್ತಿಲ್ಲ ಸರ್. ಅದಕ್ಕೆ ನಾವೇನ್ ಸರ್ ಮಾಡ್ಬೇಕು?
ಅಲ್ಲ, ಯಾವ ರೀತಿ ತೊಂದರೆ ಆಗ್ತದೆ ನಿಮಗೆ? ಕಾಲೇಜು ಮತ್ತು ಶಾಲಾ ಕಾಲೇಜುಗಳ ತೊಂದರೆ ಯಾವ ರೀತಿ ಆಗ್ತಾ ಇದೆ?
ಬಸ್ಸಿಂದ ಸರ್ ಏನ್ ಬಸ್ ಇಲ್ಲ, ಏನಿಲ್ಲ. ಎಕ್ಸಾಮ್ ಎಕ್ಸಾಮ್ ಅಟೆಂಡ್ ಆಗಕ್ಕೂ ಆಗ್ತಿಲ್ಲ ಸರ್. ಡಿಗ್ರಿ ಇವಾಗ ಇವತ್ತು ಎಕ್ಸಾಮ್ ಇದೆ, ಒಂಬತ್ತು ಗಂಟೆಗೆ ಬಸ್ ಬಂದಿದೆ ಸರ್.
ಹಾಂ
ಅವ್ರು ಯಾವಾಗ ಸರ್ ಎಕ್ಸಾಮ್ ಅಟೆಂಡ್ ಆಗ್ಬೇಕು?
ಹಾಂ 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 ಅಲ್ಲ ರೀ, ಇಷ್ಟೊಂದು ಸಮಸ್ಯೆ ಅಂದಮೇಲೆ ಇದಕ್ಕೆಲ್ಲ ಹೊಣೆ ಯಾರು?
ಎಕ್ಸಾಮ್ ಅವ್ರು ಅವ್ರು ಸುಮ್ಕಿರ್ತಾರ? ಅವ್ರೇನ್ ನಮ್ಮ ಮನೆಯವರ ಸುಮ್ಕಿರೋಕೆ?
ಈ ಸರ್ಕಾರ ಯಾಕೆ ನಿಮ್ಮ ವಿದ್ಯಾರ್ಥಿಗಳಂದ್ರೆ ಕಡೆಗಣಿಸ್ತಾ ಇದೆ? ಹಾಂ
ಅದ್ರ ಬಗ್ಗೆ ಏನ್ ಸರ್ ಹೇಳ್ಬೇಕು? ಅವ್ರಿಗೆ ತಿಳ್ಕೊಬೇಕು, ಅವ್ರು ತಿಳ್ಕೊಬೇಕು.
ಹಾಂ ಹ್ಞೂ
ಹೌದು, ಸ್ಕೂಲ್ ಮಕ್ಳು ಟೈಮ್ ಟು ಟೈಮ್ ಬಸ್ ಬಿಡ್ಬೇಕಂತ ಇದ್ ಮಾಡ್ಬೇಕು.
ಹಾಂ
ಅದೆಲ್ಲ ಬಿಟ್ಕೇಶಿ ಏನ್ ಮಾತಾಡಕ್ಕಿಲ್ಲ, ಏನಿಲ್ಲ. ಇಚ್ಛೆ ಬಂದಾಗ ಬಸ್ ಬಿಡೋದು, ಇಷ್ಟ ಇರ್ಲಾರ್ದಾಗ ಬಿಡೋದು, ಆ ತರ ಮಾಡಿದ್ರೆ ಯಾರು ಸರ್ ಇದ್ ಮಾಡ್ತಾರೆ?
ಹಾಂ ಈಗ ಡಿಪೋ ಮ್ಯಾನೇಜರ್ ಅವ್ರು ಕೇಳಿದ್ರಾ?
ಡಿಪೋ ಮ್ಯಾನೇಜರ್ ಕೇಳಿದ್ವಿ ಸರ್.
ಹಾಂ
ಕೇಳಿದ್ರೆ ಅವ್ರು ಒಂದ್ ವಾರ ಬಿಟ್ಟು ಬಸ್ ಕಳಿಸ್ತೀವಿ ಅಂತ ಹೇಳಿದ್ರು. ಎಲ್ಲಿ ಸರ್ ಕಳ್ಸಿದ್ರು?
ಹ್ಞೂ
ಕಳ್ಸ್ಲೇ ಇಲ್ಲ. ಲೆಟರ್ ಬರ್ಕೊಡಿ ಅಂತ ಅದನ್ನು ಮಾಡಿದೀವಿ ಸರ್.
ಹಾಂ
ಬೇಕಿದ್ರೆ ಬಿಸಲ್ ಹಾಕ್ತಾರೆ ನಂಬರ್ನ.
ಹಾಂ
ನಂಬರ್ ಬಿಸಲ್ ಹಾಕಿದ್ರೆ ನಾವ್ ಎಲ್ಲಿಂದ ಸರ್ ಕಾಲ್ ಮಾಡ್ಬೇಕು ಅವ್ರಿಗೆ ರಿಟರ್ನ್?
ಯಾ ಯಾ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ?
ಹಾ ಸರ್, ಡಿಪೋದವ್ರು ಬ್ಲಾಕ್ ಲಿಸ್ಟ್ ಹಾಕ್ತಾರೆ. ಏನಾದ್ರು ಬಸ್ನವ್ರಿಗೆ ಕೇಳಕ್ ಹೋದ್ರೆ ಎದುರೆದುರು ಬರ್ತಾರೆ ಸರ್,
ಏನಂದ್ರೆ ಯಾವ ರೀತಿ ಯಾವ ರೀತಿ ಎದುರೆದುರಂದ್ರೆ ಯಾವ ರೀತಿ?
ಬಡಿಯಕ್ಕೆ ಬರ್ತಾರೆ ಸರ್. ಕೇಳಕ್ ಹೋದ್ರೆ ಬಸ್ನವ್ರು ನಮ್ ರೂಟಿನಲ್ಲಿ ಕಂಡಕ್ಟರ್ ಡ್ರೈವರ್ ಎದುರೆದುರು ನಮಗೆ ಬೈತಾರೆ ಸರ್. ಬಸ್ ಯಾಕೆ ಸರ್ ಲೇಟ್ ಅಂತ ಹೇಳಿದ್ರೆ ಡಿಪೋದವರಮ್ಮ ಅವ್ರಿಗೆ ಹೇಳಿ ನಮಗೇನ್ ಹೇಳ್ತೀರಾ ಅಂತ ಕೇಳ್ತಾರೆ. ನಾವ್ ಯಾರಿಗ್ ಸರ್ ಕೇಳ್ಬೇಕು? ಡಿಪೋದವ್ರಿಗೆ ಹೇಳಿದ್ರೆ ಏ ಅವರೇ ಲೇಟ್ ಆಗಿ ಬರ್ತಿದಾರೆ ಅಂತ ಹೇಳ್ತಿದಾರೆ ಸರ್. ನಾವ್ ಯಾರಿಗ್ ಸರ್ ಕೇಳ್ಬೇಕಾಗಿದ್ರೆ?
ಬ್ರದರ್, ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಮರ್ಕಮಿನಿ.
ಹಾಂ, ಏನು ಸಮಸ್ಯೆ ಏನಾಗಿದೆ ಇಲ್ಲಿ ಮಾನ್ಯ ಬಸ್ನಲ್ಲಿ?
ಕರೆಕ್ಟಾಗಿ ಬರ್ತಾ ಇಲ್ಲ.
ಯಾವ ರೂಟಿಂದ ಅದು?
ಇದು ಪೋತ್ನ ಟು ತೊಳೆದಿನಿ.
ಹಾಂ.
ಅದು ಬೆಳಗ್ಗೆ ಲಕ್ಕಂದ್ರೆ ಏಳುವರೆಗೆ ಆರೂವರೆಗೆ ಬರ್ಬೇಕಲ್ಲಿ.
ಹಾಂ.
ಇದು ಎಂಟು ಒಂಬತ್ತು ಗಂಟೆಗೆ ಬರುತ್ತೆ ಬೆಳಗ್ಗೆ.
ಹ್ಮ್.
ಅದು ಪ್ರಾಬ್ಲಮ್ ಆಗಿದೆ ಹುಡುಗರಿಗೆ.
ಹ್ಮ್.
ಮತ್ತೆ ಮಧ್ಯಾಹ್ನ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಣ್ಣ.
ಹ್ಮ್.
ಅದು ಕೂಡ ಲೇಟಾಗಿ ಬರ್ತದೆ.
ಹ್ಮ್.
ಅದು ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಣ್ಣ. ಹುಡುಗರು ಬರೀ ಅವ್ರ ಡಿಪೋ ಮ್ಯಾನೇಜರ್ ಹೇಳಿದ್ರೆ ಕಳಿಸಿ ನೋಡು, ಹೋಗ್ಲಿ ಬಂದಿದ್ದು ನೋಡು ಬಂದಿದ್ದು ಅಂತ ಹೇಳ್ತಾರೆ. ಅವ್ರು ನೋಡ್ರೆ ಲೇಟಾಗಿ ಬರ್ತಾರೆ ಕಂಡಕ್ಟರ್ ಡ್ರೈವರ್ಗಳು.
ಈ ಮಾರ್ಗದ ಬಸ್ನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಸಂಚಾರ ಮಾಡ್ತಾರೆ ಪ್ರತಿನಿತ್ಯ?
ಒಂದು ಎರಡು ನೂರು ಮುನ್ನೂರು ಮಾಡ್ತಾರೆ ಅಣ್ಣ.
ವಿದ್ಯಾರ್ಥಿಗಳು ಎರಡು ನೂರು ವಿದ್ಯಾರ್ಥಿಗಳು ಮಾಡ್ತಾರೆ. ಎಷ್ಟು ತೊಂದರೆ ಆಗ್ತಿದ್ರು ಕೂಡ ಒಂದೇ ಬಸ್ ಇದೆನಾ?
ಹಾಂ, ಒಂದೇ ಬಸ್ ಇದೆ ರೀ.
ಅದು ಸಮಯಕ್ಕೆ ಸರಿಯಾಗಿ ಬರ್ತಿದೆನಾ?
ಬರ್ತಾ ಇಲ್ರಿ.
ಮತ್ತೆ ಯಾವ ರೀತಿ ತೊಂದರೆ ಆಗ್ತದೆ ವಿದ್ಯಾರ್ಥಿಗಳಿಗೆಲ್ಲ?
ಬರೇ ತುಂಬ ಜಗ್ಗಿ ತೊಂದರೆನ ಆಗ್ತಿದೆ ರೀ ಹುಡುಗರಿಗೆ.
ಯಾವ ರೀತಿ?
ಅಂದ್ರೆ ಅವು ಫುಲ್ಲು ರೆಸ್ಟ್ ಇರ್ತಲ್ರಿ, ಆ ಥರ ತೊಂದರೆ ಆಗ್ತಾರೆ ಅಷ್ಟೇ.
ಹಾಂ.
ಹುಡುಗರು ಬಿದ್ಕೊಂಡು ಎದ್ಕೊಂಡು ಹಂಗೆ ಬರ್ತಾರೆ ಹುಡುಗರು ಡೋರ್ ಇದ್ರಲ್ಲಿ.
ಅಂದ್ರೆ ಕ್ಲಾಸಿಗೆ ಕೂಡ ತೊಂದರೆ ಉಂಟಾಗ್ತದೆ ಕೇಳೋದಕ್ಕೆ?
ಏನು ಸರ್?
ಕ್ಲಾಸ್ ಕೂಡ ತೊಂದರೆ
ಕ್ಲಾಸ್ ಕೂಡ ತೊಂದರೆ ಆಗುಂತೈತೆ ಸರ್.
ಹಾಂ.
ಎಂಟುವರೆಗೆ ಕ್ಲಾಸ್ ಸ್ಟಾರ್ಟ್ ಆದವ್ರಿ, ಬರೆಯತ್ತಿಗೆ ಹತ್ತು ಹನ್ನೊಂದು ಗಂಟೆ ಆಗುತ್ತೆ ಕ್ಲಾಸ್ಗೆ ಹೋಗ್ರಿ.
ಹಾ.
ಅಲ್ಲಿ ಲೆಕ್ಚರ್ ಸರ್ ಕೂಡ ಎಲ್ಲ ಬೈತಾರೆ, ನೀವೆಲ್ಲ ಅದಕ್ಕೆ ಬರ್ತೀರ ಅಂತ ಎಲ್ಲ ಬೈತಾರೆ ಸರ್.
ಇದಕ್ಕೆಲ್ಲ ಇಷ್ಟೊಂದು ಸಮಸ್ಯೆ ಆಗ್ತಿದೆ, ಇದಕ್ಕೆಲ್ಲ ಕಾರಣ ಏನು?
ಎಲ್ಲ ಎಮ್ ಎಲ್ ಎಗಳು, ಮುಖಂಡರು ಎಲ್ಲ ಕಾರಣಗಳು ಸರ್ ಇವರೆಲ್ಲ ಇದಕ್ಕೆ.
ಅಲ್ಲ ರೀ, ಯಾಕಂತಂದ್ರೆ ಸರ್ಕಾರ ಫ್ರೀ ಬಸ್ಸು ಕೊಟ್ಟಿದೆ ಮಹಿಳೆಯರಿಗಾಗಿ, ಇದ್ರೆ ವಿದ್ಯಾರ್ಥಿಗಳು ಕೂಡ ನಿಮ್ಮ ಬೇಡಿಕೆ ಏನು ಅಂದ್ರೆ ಪ್ರತ್ಯೇಕವಾಗಿ ಬಸ್ ಬಿಡ್ಬೇಕಾ?
ಬಿಡ್ಬೇಕ್ರಿ, ಕರೆಕ್ಟ್ ಟೈಮಿಗೆ ಬಿಡಬೇಕು. ಅದೆಲ್ಲ ಫ್ರೀ ಇದೆಲ್ಲ ತೆಗೆದಾಕ್ಬೇಕು ಸರ್.
ಹ್ಮ್.
ಹಂಗಾರೆ ಎಲ್ಲ ಸೌಲಭ್ಯಗಳು ಸರಟ ಸರ್, ಹುಡುಗರಿಗೆಲ್ಲ ಕರೆಕ್ಟ್ ಬರ್ತ ಬಸ್ ಬರ್ತಾರೆ.
ಹ್ಮ್.
ಹ್ಞೂ ರೀ.
ಅಲ್ಲ ರೀ, ಇಷ್ಟೊಂದು ಸಮಸ್ಯೆ ಅಂದಮೇಲೆ ಮತ್ತೆ ನೀವು ಯಾಕೆ ವಿದ್ಯಾರ್ಥಿಗಳು ಕೂಡ ಇಷ್ಟೊಂದು ಸಹಿಸ್ಕೊಂಡಿದ್ದೀರಿ? ಯಾಕಂತಂದ್ರೆ ಡಿಪೋ ಮ್ಯಾನೇಜರ್ ಕೂಡ ಪ್ರಶ್ನೆ ಮಾಡಿದ್ರಾ ಅಥವಾ ಕೇಳಿದ್ರ?
ಹೇಳಿದ್ರೆ ಅವರು ಮಾತ್ರ ಸರ್, ಹೇಳಿದ್ರು ಅಷ್ಟೇ, ಕಳಿಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾರೆ, ಮತ್ತೆ ತಿರುಗಿ ಅದೇ ಕವನ ಹೇಳ್ತಾರೆ ಅವರು.
ಆ?
ಅದೇ ಅದೇ ಹೇಳ್ತಾರೆ ಡೈಲಾಗ್, ಬರೀ ಕಳಿಸ್ತೀವಿ ಕಳಿಸ್ತೀವಿ ಅಂತ ಹೇಳ್ತಾರೆ.
ಅಲ್ಲ ರೀ, ಈಗ ಸರ್ಕಾರ ಒಂದು ಕಾಲೇಜು ಶಿಕ್ಷಣ ಅಥವಾ ಯು ಜಿ ಪಿ ಜಿ ಕಲಿಬೇಕಂತ ಹೇಳುತ್ತೆ. ಇಷ್ಟೊಂದು ಇದಿದ್ರು ಕೂಡ ಯಾಕೆ ವಿದ್ಯಾರ್ಥಿಗಳು ಬಸ್ ಸೌಲಭ್ಯ ಕೊಡ್ತಲ್ಲ ಅಂದ್ರೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕುಂಠಿತ ಆಗಲ್ವಾ?
ಏನು ಸರ್?
ಆ?
ಆಗುತ್ತೆ ಸರ್.
ಮತ್ತೆ ಹೆಂಗೆ ಈಗ ನಿಮ್ಮ ಪರಿಸ್ಥಿತಿ ಹೆಂಗ, ನಿಮ್ಮ ನಿರ್ಧಾರ ಹೆಂಗ ಈಗ ಮುಂದೆ?
ನಿರ್ಧಾರ ಮಾಡ್ಬೇಕು ಸರ್, ಏನೋ ಒಂದು
ಏನ್ ಮಾಡ್ತಾರೆ?
ಕಟ್ಟೆ ಮಾ ಹೇಳ್ತೀವಿ ಸರ್ ಎಲ್ಲರಿಗೆ.
ಹಾ.
ಅದೇ ಸ್ಟ್ರೈಕ್ ಮಾಡ್ತೀವಿ ಸರ್.